ಎಷ್ಟು ಚೆನ್ನಾಗಿ ಅರಳಿದೆ ಅಂತೇಳಿ. ನಂದಿ ಬಟ್ಲು ಒಂದೇ ಒಂದು ಹೂವು ಬಿಟ್ಟಿದೆ. ಸ್ಫಟಿಕ ಶುರುವಾಗಿದೆ, ಸ್ವಲ್ಪ ಸ್ವಲ್ಪ ಸಿಗ್ತಿದೆ. ಇಲ್ಲೊಂದು ಸ್ಫಟಿಕ. ಇದು ಮಾತ್ರ ಯಾವಾಗ ನೋಡಿದರೂ ಹೀಗೆ ಇರುತ್ತೆ ನೋಡಿ, ಯಾವಾಗಲೂ ಹುಳ ಹೊಡಿತಾನೆ ಇರುತ್ತೆ. ಎರಳಿಕಾಯಿ ಬೀಜದಿಂದ ಬಂದಿರುವಂಥ ಎರಳಿಕಾಯಿ ಗಿಡ ಇದು. ಎಷ್ಟು ರೆಡ್ ಇದೆ ಗೊತ್ತಾ? ತುಂಬ ಅಂದರೆ ತುಂಬ ರೆಡ್ ಇದೆ, ನೋಡೋದಕ್ಕೆ ಭಾಳ ಖುಷಿ ಆಗುತ್ತೆ, ಅಷ್ಟು ರೆಡ್ ಇದೆ ಇದು. ನೋಡಿ ಎಷ್ಟು ಹೂವು ಸಿಗುತ್ತೆ. ಇದು ಏನೋ ಸ್ವಲ್ಪ ಹರಳಬೇಕು, ಹರಳೇ ಇಲ್ಲ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? Welcome back to my channel. Friends, ಇವತ್ತು ಸಂಡೇ ವ್ಲಾಗ್ನ ಶುರು ಮಾಡಿದ್ದೀನಿ. ಇವಾಗ ಇವತ್ತು ಸಂಡೇ ಸ್ಪೆಷಲ್ ಏನೇನಿರುತ್ತೆ ನಮ್ಮ ಮನೆಯಲ್ಲಿ ಅಂತೇಳಿ ನಾನಿವತ್ತು ಮಾಡ್ತಾಯಿದ್ದೀನಿ. ಈಗ ಕಿಚನಿಗೆ ಬಂದಿದ್ದೀನಿ. ಸಂಡೇ ವ್ಲಾಗಲ್ಲಿ ನಾನು ಸಂಡೇ ಏನೇನು ಕೆಲಸ ಮಾಡ್ತೀನಿ, ಏನೇನಿರುತ್ತೆ ಅನ್ನೋದನ್ನು ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಎಲ್ಲ ತೊಳೆದಾಗಿದೆ ಆಲ್ರೆಡಿ, ಎಲ್ಲ ಕ್ಲೀನಾಗಿದೆ. ಮಾರ್ನಿಂಗ್ ಬ್ರೇಕ್ಫಾಸ್ಟ್ದು ಎಲ್ಲ ಕೆಲಸ ಮುಗ್ದಿದೆ. ಈಗ ಅಡುಗೆಗೆ ಮಾಡಬೇಕು. ಅಡುಗೆ ಮಾಡೋದಕ್ಕೆ ಈ ರೀತಿ ಇದೆ ನಮ್ಮ ಮನೆ ಕಿಚನ್ನು ನೋಡಿ. ನಾನು ಪುದೀನ ಸೊಪ್ಪು ತೊಗೊಂಡು ಬಂದಿರೋದ್ರಲ್ಲಿ ಕಡ್ಡಿ ಹಿಂಗೆ ಗಟ್ಟಿ ಇರುತ್ತಲ್ಲ, ಇದನ್ನು ಈ ಥರ ಎತ್ತಿಟ್ಕೊತೀನಿ. ಎತ್ತಿಟ್ಕೊಂಡು ಸೊಪ್ಪನ್ನು ಮಾತ್ರ ತೊಗೊಂಡು ಕಡ್ಡಿನ ಈ ಥರ ಎತ್ತಿಟ್ಕೊಂಡು ಇದನ್ನು ಒಬ್ಬರು ನೆಟ್ ನೆಟ್ಟಿದ್ರೆ ಪಾಟಲ್ಲಿ ಹಾಕಿದರೆ ಇದರಿಂದನೂ ಕೂಡ ಪುದೀನ ಸೊಪ್ಪು ಬರುತ್ತೆ. ಬಟ್ ಗಟ್ಟಿ ಇರಬೇಕು. ಮತ್ತು ಇಲ್ಲಿ ಸ್ವಲ್ಪ ನೋಡಿ ಈ ಥರ ಬೇರಿದೆ ನೋಡಿ, ಈ ರೀತಿ ಇರಬೇಕು ಬೇರು. ಈ ರೀತಿ ಇದ್ದರೆ ಪುದೀನ ಸೊಪ್ಪು ಹಾಕಿದಾಗ ಇದರಲ್ಲಿ ಚಿಗುರು ಬಂದು ಪುದೀನ ಸೊಪ್ಪು ಬರುತ್ತೆ. ನನ್ನ ವ್ಯೂವರ್ಸ್ ಒಬ್ಬರು ಕೇಳಿದರು, ಅವರು ಕೂಡ ಯೂಟ್ಯೂಬರೇ, ಪುದೀನ ಹೇಗೆ ಬೆಳಿತೀರಾ, ಬೀಜ ಹಾಕ್ತೀರಾ ಏನು ಅಂತ ಕೇಳ್ತಾಯಿದ್ರು. ಇದು ಅವ್ರಿಗಾಗಿ ನಾನು ಹೇಳ್ತಾ ಇದ್ದೀನಿ. ಈಗ ಇದನ್ನೆಲ್ಲ ಕ್ಲೀನ್ ಮಾಡ್ಕೋಬೇಕು. ಕೊತ್ತಂಬರಿ ಸೊಪ್ಪು ನಾನಿನ್ನೂ ಹಾಕಿಲ್ಲ, ಪುದೀನ ಬಿಸಿಲಿಗೆಲ್ಲ ಹೋಗಿದೆ, ಅದಕ್ಕೆ ಪುದೀನ ಸೊಪ್ಪನ್ನ ತರಿಸಿದ್ದೀನಿ ಇವತ್ತು.
ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ರೊಟ್ಟಿ ಮತ್ತು ಚಿಕನ್ ಲಿವರ್ ಗುಂಡ್ಕಾಯಿ ಫ್ರೈ ಮಾಡಿದ್ದೆ, ಅದು ಇಷ್ಟಿದೆ. ರೊಟ್ಟಿ ಸ್ವಲ್ಪ ಉಳಿದಿದೆ, ನಮ್ಮ ಪಾರು ಸ್ವಲ್ಪ ತಿಂದು ಇಷ್ಟು ಬಿಟ್ಟಿದ್ದಾಳೆ, ಹಾಗಾಗಿ ಅಷ್ಟಿದೆ. ಈಗ ನಾನು ಕಬಾಬು ಮತ್ತು ಬಿರಿಯಾನಿ ಚಿಕನ್ ಫ್ರೈ ಮಾಡಬೇಕು ಅಂದ್ಕೊಂಡಿದ್ದೀನಿ. ನೋಡ್ತೀನಿ ಏನೇನು ಕೆಲಸ ಆಗುತ್ತೆ, ಹೆಂಗೆ ಈಸಿ ಆಗುತ್ತೆ ಅಂತ ಮಾಡ್ಕೊಂಡು ಹೋಗ್ತೀನಿ. ಬಿರಿಯಾನಿ ಮಾಡೋದಕ್ಕೆ ಅಂಥೇಳಿ ಸ್ವಲ್ಪ ಮರಾಠ ಮೊಗ್ಗು, ಏಲಕ್ಕಿ, ಚಕ್ಕೆ ಎಲ್ಲ ಹಾಕ್ಕೊಂಡಿದ್ದೀನಿ. ಮತ್ತು ಇಲ್ಲಿ ಆಯಿಲ್ ಹಾಕ್ಕೊಂಡಿದ್ದೀನಿ. ಯಾವುದೇ ಥರದ ರೆಸಿಪಿನ ನಾನು ಶೇರ್ ಮಾಡ್ತಾಯಿಲ್ಲ, ಈಸಿಯಾಗಿ ನನ್ನ ಸಂಡೇ Blog ಹೇಗಿರುತ್ತೆ ಹಾಗೆ ಮಾಡಿ ತೋರಿಸ್ತಾ ಇದ್ದೀನಿ ಅಷ್ಟೇ. ಮತ್ತು ಇಲ್ಲಿ ನಾನು ಲೆಮನ್ ಟೀ ಕುಡಿಯೋಣ ಅಂಥೇಳಿ, ಗ್ರೀನ್ ಟೀ ಕುಡಿಯೋಣ ಅಂತ ನೀರು ಕಾಯೋದಕ್ಕೆ ಇಟ್ಟಿದ್ದೀನಿ. ಇದು ಏಲಕ್ಕಿ ಸಿಪ್ಪೆ ಒಂದಿತ್ತು, ಅದನ್ನು ಹಾಕಿದ್ದೀನಿ, ಫ್ಲೇವರ್ ಚೆನ್ನಾಗಿರುತ್ತೆ ಅಂಥೇಳಿ ಗ್ರೀನ್ ಟೀ ಮಾಡ್ಕೊತಾ ಇದ್ದೀನಿ. ಒನ್ ಟೈಮ್ಗೆ ಬಿರಿಯಾನಿನ ಮಾಡ್ಕೊತಾ ಇದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ದೆ, ಈಗ ಇಲ್ಲಿ ಚಿಕನ್ನ ಹಾಕ್ಕೊತಾ ಇದ್ದೀನಿ. ರೈಸು ಮತ್ತು ಪುದೀನ ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ. ಈಗ ಕುಕ್ಕರ್ ಮುಚ್ಚಳ ಮುಚ್ಚಿದರೆ ಬಿರಿಯಾನಿ ರೆಡಿ ಆಯಿತು. ಬಿರಿಯಾನಿಗೆ ಸ್ವಲ್ಪ ಮೇಲ್ಗಡೆ ಈ ರೀತಿ ಬೆಣ್ಣೆ ಹಾಕ್ತೀನಿ, ತುಂಬ ಟೇಸ್ಟಿಯಾಗಿ ಬರುತ್ತೆ. ಚಿಕನ್ ಫ್ರೈ ಮಾಡೋದಕ್ಕೆ ಆಯಿಲ್ ಹಾಕಿದ್ದೀನಿ. ಮತ್ತು ಇಲ್ಲಿ ಈರುಳ್ಳಿನ ಹಚ್ಚಿಟ್ಕೊಂಡಿದ್ದೀನಿ. ಸಿಂಪಲ್ಲಾಗಿ ಮಾಡ್ಕೊತೀನಿ ನಾನು ಚಿಕನ್ ಫ್ರೈನ, ಅತಿಯಾಗೇನು ಮಸಾಲೆ ಅದೆಲ್ಲ ಹಾಕಿ ಮಾಡೋಕ್ಕೋಗಲ್ಲ. ಈಸಿ ಟು ಕುಕ್ ಅಂತಾರೆ ಹೇಳಿ, ಆ ರೀತಿಯಾಗಿ ಈಸಿಯಾಗಿ ಬೇಗ ಆಗೋಗೆ ಅಡುಗೆನ ಮಾಡ್ಕೊತೀನಿ. ಚಿಕನ್ ಫ್ರೈ ಮಾಡ್ತಾಯಿದ್ದೀನಿ. ಈಗ ಇದಕ್ಕೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ಕೊಂಡು ಒಗ್ಗರಣೆ ಮಾಡ್ಕೊತೀನಿ. ಪಾರುಗೆ ಒಂದು ಮೊಟ್ಟೆ ಬೇಯೋಕ್ಕಿಟ್ಟಿದ್ದೀನಿ, ಪಾರುಗೊಂದು ಮೊಟ್ಟೆ ಬೇಯ್ತಾ ಇದೆ ನೋಡಿ. ಸ್ವಲ್ಪನೇ ಸ್ವಲ್ಪ ಚಿಕನ್ ಫ್ರೈ ಮಾಡ್ಕೊತಾ ಇದ್ದೀನಿ. ಈಗ ಕಬಾಬ್ ಕಲಿಸ್ಕೊತೀನಿ, ನೆಕ್ಸ್ಟು ಕಬಾಬಿಗೆ ಮಾಡ್ಕೊತೀನಿ. ಇಲ್ಲಿ ಫ್ರೈಗೆ ಅಂತೇಳಿ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಹಚ್ಚಿಟ್ಕೊಂಡಿದ್ದೀನಿ. ಸಿಂಪಲಾಗಿ ಮಾಡ್ತಾಯಿದ್ದೀನಿ, ಯಾವುದೇ ಥರದ ರುಬ್ಬಿ ಮಾಡಿ ಮಾಡೋಕ್ಕೋಗಲ್ಲ. ಯಾವಾಗಲೂ ಹೀಗೇ ಈಸಿಯಾಗಿ ಮಾಡ್ಕೊತೀನಿ, ಬೇಗ ಆಗೋ ಥರನೇ. ನೋಡಿ ರೆಡಿ ಆಗ್ತಾಯಿದೆ. ಸಾಕು ಇಷ್ಟೇ ಗ್ರೇವಿ ಇದೆ. ಕಬಾಬಿಗೆ ಕಲಸಿಟ್ಟಿದ್ದೀನಿ. ಗ್ರೀನ್ ಟೀ ಕುಡಿಬೇಕು. ನಮಗೆ ಅಂತ ಮಳೆ ಇಲ್ಲ ನೋಡಿ, ಬಿಸಿಲಿಗೆ ಎಲ್ಲ ಈ ರೀತಿ ಆಗಿದೆ. ಏನಿಲ್ಲ, ಈ ಪುದೀನ ಕಡ್ಡಿ ಇವಾಗ ಇದನ್ನು ತೊಗೊಂಬಂದಿದ್ದೀನಲ್ಲ, ಈ ಪುದೀನ ಕಡ್ಡಿನ ಎಲ್ಲಾದರೂ ಒಂದು ಹತ್ರ ಈ ಥರ ತೂತ ಮಾಡಿ, ಗಟ್ಟಿ ಇದೆ ಮಣ್ಣು, ಒಂದು ನಿಮಿಷ ಈ ರೀತಿ ಎಲ್ಲಾದರೂ ಒಂದು ಹತ್ರ ಹೀಗೆ ಎರಡು ಮೂರು ಹತ್ರ ಹೀಗೆ ತೂತ ಮಾಡ್ಕೊಳ್ಳಿ. ಮಾಡಿಬಿಟ್ಟು ಈ ಪುದೀನ ಕಡ್ಡಿನ ಈ ರೀತಿ ನೆಟ್ಕೊಳ್ಳಿ ಹಿಂಗೆ. ಅಷ್ಟೇ, ಈಸಿಯಾಗಿ ಬರುತ್ತೆ. ಯಾವುದೇ ಥರ ಸೀಡ್ಸ್ ಏನು ಹಾಕಬೇಕಾಗಿಲ್ಲ. ನೀವು ಮನೆಗೆ ಅಡುಗೆಗೆ ಅಂತೇಳಿ ಪುದೀನ ತಂದಿರ್ತೀರಲ್ಲ, ಅದನ್ನೇ ಹಾಕಿ ಈ ರೀತಿ ನೆಟ್ಟಿದ್ರೆ ಆಯಿತು. ಸುಮಾರು ಕಡ್ಡಿಗಳನ್ನ ಹಾಕಿ ಯಾವುದಾದ್ರೂ ಒಂದು ಸಕ್ಸಸ್ ಆಗುತ್ತೆ. ಎಲ್ಲ ಕಡ್ಡಿಗಳು ಸಕ್ಸಸ್ ಆಗಲಿಲ್ಲ ಅಂದರೂ ಅಟ್ಲೀಸ್ಟ್ ಒಂದು ಎರಡು ಕಡ್ಡಿಗಳಾದರೂ ಖಂಡಿತ ಸಕ್ಸಸ್ ಆಗುತ್ತೆ. ಮನೆಗೆ ತರ್ತಾನೆ ಇರ್ತೀರ ಪುದೀನ ಹೇಗಿದ್ರೂ, ತಂದಾಗ ಈ ರೀತಿ ಹಾಕ್ಕೊಂಡು ಹಾಕ್ಕೊಳ್ಳಿ ಅಷ್ಟೆ. ನೋಡಿ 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 ನಮ್ಮ ಮೇಡಮ್ ಅವರು ಹಿಂದಿಂದನೇ ಸುತ್ತುತ್ತಾವ್ರೆ, ಮೊಟ್ಟೆ ಮೊಟ್ಟೆ ಕೊಡ್ತಾರೆ ಅಂತ.
ಈ ಬಕೆಟಲ್ಲಿ
ವಾಸನೆ ಬರ್ತಿದ್ಯವ ನಿಂಗೆ? ವಾಸನೆ ಬರ್ತಿದ್ಯಾ? ಮೊಟ್ಟೆ ವಾಸನೆ ಬರ್ತಿದ್ಯಾ? ಚಿಚ್ಚಿ ವಾಸನೆ ಬರ್ತಿದ್ಯಾ? ಕೊಡಲ್ಲ ನಿಂಗೆ, ಕೊಡಲ್ಲ ಕೊಡಲ್ಲ ನಿಂಗೆ. ಪರು ಪರು ಕೊಡಲ್ಲ, ಪರು ನಿಂಗೆ ಕೊಡಲ್ಲ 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 ಕೊಡಲ್ಲ.
ಈ ಬಕೆಟಲ್ಲಿ ಎಲ್ಲ ಕೆಳಗಡೆ ಅದೇ ಇರೋದು.
ಏನು ಬೇಕು ನಿಂಗೆ? ಸೆಕೆಂಡ್ ಮಾಡಿದರೆ ಕೊಡ್ತೀನಿ. ಬಿರಿಯಾನಿ ರೆಡಿ ಆಗಿದೆ ನೋಡಿ. ಚಿಕನ್ ಬಿರಿಯಾನಿ ಸ್ವಲ್ಪನೇ ಸ್ವಲ್ಪ ರೆಡಿ ಆಯಿತು. ಎಷ್ಟು ಉದುರು ಉದುರಾಗಿ ಆಗಿದೆ ಅಂತ ನೋಡಿ, ಒಳ್ಳೆ ಫ್ಲೇವರ್ ಬರ್ತಾಯಿತ್ತು. ಕಬಾಬ್ ಮಾಡೋದಕ್ಕೆ ಆಯಿಲ್ ಕಾಯಕ್ಕಿಟ್ಟಿದ್ದೀನಿ. ಈಗ ಕಬಾಲ ಕಬಾಬ್ ಹಾಕ್ಕೊತಾ ಇದ್ದೀನಿ. ಚಿಕನ್ ಬಿರಿಯಾನಿ, ಈರುಳ್ಳಿ, ಸೌತೆಕಾಯಿ, ಚಿಕನ್ ಲಿವರ್ ಗುಂಡ್ಕಾಯಿ fry, kebab, chicken leg piece ಇವತ್ತಿನದಾಗಿತ್ತು Sunday ಬೊಂಬಾಟದ ಭರ್ಜರಿ ಭೋಜನ, ಸಂಡೇ ಸ್ಪೆಷಲ್. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಒತ್ತಿ ಆಲ್ ಅಂತ ಕೇಳುತ್ತೆ, ಆಲ್ ಅಂತ ಕೊಡಿ. ಹಾಗೆ ಮಾಡಿದ್ರೇ ನಿಮಗೆ ನಮ್ಮ Video ನೋಟಿಫಿಕೇಷನ್ ಆಗಿ ಬರುತ್ತೆ. Thank you for watching. ಮತ್ತೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Bye bye, take care.